ಎಸ್, ಇದೊಂಥರ ಹೃದಯ ವಿದ್ರಾವಕ ಘಟನೆ. ಹೃದಯ ವಿದ್ರಾವಕ ಅನ್ನೋದಕ್ಕಿಂತ ಮಾನವೀಯತೆ ಅನ್ನೋದು, ಮನುಷ್ಯತ್ವ ಅನ್ನೋದು ಕಳ್ಕೊಂಬಿಟ್ರೆ ಜನ ಹೇಗೆ ಬೀದಿಗೆ ಬರ್ತಾರೆ ಅನ್ನೋದಕ್ಕೆ ಇದೇ ಸಾಕ್ಷಿ. ನನ್ನ ಮಕ್ಕಳು ನನ್ನ ಕಷ್ಟ ಕಾಲದಲ್ಲಿ ನನ್ನ ಜೊತೆಗಿರ್ತಾರೆ, ನನ್ನ ಕೈ ಹಿಡಿತಾರೆ ಅಂತ ಮಕ್ಕಳನ್ನ ತುಂಬಾನೇ ಕಷ್ಟಪಟ್ಟು ಓದಿಸಿ ಅವರನ್ನ ದೊಡ್ಡ ಸ್ಥಾನಕ್ಕೆ ತರ್ತಾರೆ. ಆದ್ರೆ ಇಲ್ಲೊಂದು ಘಟನೆ ತುಮಕೂರಿನಲ್ಲಿ ನಡೆದಿದೆ. ಒಬ್ಬ ಅಜ್ಜ ನನಗೆ ದಯಾಮರಣ ಕೊಡಿ ಅಂತ ಜಿಲ್ಲಾಧಿಕಾರಿ ಕಚೇರಿ ಮುಂದೆ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಯಾಕೆ ಅಂತಂದ್ರೆ ನನ್ನ ಮಗ ಸೊಸೆ ನನ್ನ ಆಸ್ತಿ, ನನ್ನ ಹಣ, ನನ್ನ ಒಡವೆ ಎಲ್ಲ ಬರ್ಸ್ಕೊಂಡು ನಿತ್ಯ ನನ್ನ ಮೇಲೆ ಹಲ್ಲೆ ಮಾಡ್ತಾ ಇದ್ದಾರೆ, ನಾನು ಬದುಕಕ್ಕಾಗ್ತಾ ಇಲ್ಲ, ದಯವಿಟ್ಟು ನನಗೆ ದಯಾಮರಣ ಕೊಟ್ಬಿಡಿ ಅಂತ 4-5 ತಿಂಗಳಿಂದ ಜಿಲ್ಲಾಧಿಕಾರಿ ಕಚೇರಿ ಮುಂದೆ ಬಂದು ಮನವಿ ಮಾಡ್ಕೊಳ್ತಾ ಇದ್ದಾರೆ. ವೃದ್ಧನ ಮನವಿ ಪತ್ರಗಳನ್ನ ಕಸದ ಬುಟ್ಟಿಗೆ ಎಸೆದಿದ್ದಾರೆ ಅಧಿಕಾರಿಗಳು.
ಸಹಾಯಕ್ಕೆ ಬಂದಿದ್ದೀನಿ ಸ್ವಾಮಿ, ಅಲ್ಲಿ ರಕ್ಷಣೆ ಕೊಡ್ತಾ ಇಲ್ಲ.
ತುಮಕೂರು ತಾಲೂಕಿನ ಕೋಡಿ ತಿಮ್ಮನಹಳ್ಳಿಯ 70 ವರ್ಷದ ವೃದ್ಧ ರಾಮಯ್ಯ.
ನನ್ನ ಮಗ ಹೊಡಿತಾನೆ, ಭಾಗ ಎಲ್ಲ ಬೆಂಗಳೂರಾಗಿದ್ರು ಅವನು ಒಬ್ಬನ ಓದಿ ಅದ್ರೊಳಗೆ ಹೊಲ್ದೊಳಗೆ ಹೋದ್ರು ಸ್ವಾಮಿ ಹೊಡಿತಾರೆ ಬಡಿತಾರೆ. ನಾನು ಜೀವನಾಂಶಕ್ಕೆ ಬಿಟ್ಕೊಂಡ್ರೆ ಅದ್ರಾಗೆ ಮನೆಗೆ ಬಂದು ಖಾಲಿ ಮಾಡುವ ಬಾಡಿಗೆ ಕೊಡ್ತೀನಿ ಅಂತಾರೆ. ಅವನಿರತ್ತ 4 ಮನೆಗೆ 1017ರಲ್ಲಿ ನನ್ನ ಹೆಸ್ರಾಗಿದ್ದು 1 ಎಕರೆನೂ ಅದು ಮಾಡ್ಕೊಂಬಿಟ್ಟವನು. ನನ್ನ ಹೆಂಡತಿ ಹೆಸ್ರಾಗಿರೋದು ಮಾಡ್ಕೊಂಡವನು, ಜೀವನಾಂಶನೂ ಮಾಡ್ಕೊಂಡ. ಸಹಾಯಕ್ಕೆ ಬಂದಿದ್ದೀನಿ ಸ್ವಾಮಿ, ಅಲ್ಲಿ ರಕ್ಷಣೆ ಕೊಡ್ತಾ ಇಲ್ಲ. ನನ್ನ ಮಗ ಹೊಡಿತಾನೆ, ಭಾಗ ಎಲ್ಲ ಬೆಂಗಳೂರಾಗಿದ್ರು ಅವನು ಒಬ್ಬನ ಓದಿಸ್ದೆ. ಬಡತನದಾಗೆ ಕೂಲಿ ಮಾಡಿ BA B.Ed ಮಾಡಿ ಗುಬ್ಬಿ ಒಳಗೆ ಇದು ಕಾಲೇಜ್ನಾಗೆ ಈ ಮಲ್ಸಂದ್ರಾಗೆಲ್ಲ ಓದಿಸ್ದೆ. ಬೆಂಗ್ಳೂರಿಗೆ ಹೋದ, ಹೋಗ್ಬಿಟ್ಟು ಏನು ಮಾಡ್ಯಾನೆ, ಮದುವೆ ಮಾಡಿದ್ದು ಎಲ್ಲರಿಗೂ. ಅಲ್ಲೇ ಇದ್ಕೊಂಡಿದ್ದು. ಮೊನ್ನೆ ಕೊರೋನಾಗ ಬಂದ, ನನ್ನ ಹೆಂಡ್ತಿ ಹೆಸ್ರಾಗ ಆಸ್ತಿ ಇತ್ತು, ಮನೆ ಕಟ್ಸಿದ್ವಿ. ಬಂದು ಭಾಗ ಕೊಡ್ರಿ ಅಂದರು. ಅವ್ನ ಹೆಂಡ್ತಿನೂ ಅವನು ಭಾಗ ಕೊಟ್ಬಿಟ್ವಿ. ಬಂದು ಸಬ್ ರಿಜಿಸ್ಟ್ರಿಗೆ ಬಂದರೆ ಅವರಿಬ್ಬರಿಗೂ ಅನ್ಯಾಯ ಮಾಡಿ ಇವನೇನ 2 ಎಕರೆ ಬರ್ಸ್ಕೊಂಬಿಟ್ಟ. ನಮ್ಗೆ 26 ಕುಂಟೆ ಬಿಟ್ಟ, 400 ಅಡಿಕೆ ಗಿಡ, 50 ತೆಂಗಿನ ಗಿಡನ ಆ ಮನೇನೂ ಇದ್ದರು. ತಿರ್ಗಾ ಮಾಡಿದೆ, ಆವಾಗ 10 ಎಕರೆ ಜಮೀನು ಹೋತು ಕೆಬೇಡಿಗೆ 16 ಲಕ್ಷ ಕೊಟ್ಟರು. ಆ 16 ಲಕ್ಷದಾಗೆ 11 ಲಕ್ಷ ಇಸ್ಕೊಂಡ, ಅದಕ್ಕೆ ತೋಟದ 5 ಲಕ್ಷನೂ ನನ್ನ ಹೆಂಡ್ತಿ ಹತ್ರ ಇದ್ದಿದ್ದ ಹೋಗಿ ಹೆಬ್ಬೆಟ್ಟು ಹಾಕ್ಸ್ಕೊಂಬಿಟ್ಟ. ಚೆನ್ನಾಗಿಲ್ದಾಗ ನಾನು ಎತ್ಲ ಹೋದಾಗ 2022ರಾಗೆ ನಾನು 19ರಾಗ ಭಾಗ ಮಾಡಿಕೊಟ್ಟಿದ್ದೆ. ಮಾಡ್ಕೊಂಬಿಟ್ಟು ಹೆಬ್ಬೆಟ್ಟು ಹಾಕ್ಸಿ ಕೇಳಿರೆ ಈ ನನ್ನ ಒಡೆಯೋದು ಬಡಿಯೋದು ಮಾಡಿಬಿಟ್ಟ. ನನ್ನ ಹೆಂಡ್ತಿ ಹಿರಿಯ ನಾಯಕರಿಗೆ ಹಾಕಿದ್ವಿ, ನನ್ನ ಹೆಂಡ್ತಿದ್ದಂಗೆ. ಅವ್ರು ಬಂದು ಗಲಾಟೆ ಮಾಡಿಬಿಟ್ರು. ಅತ್ತೆಯಿಂದ ಸೊಸೆಗೆ ದಾನ ಬರ್ದಿದ್ಯಾ ಹಿಂಗೆ ಅಂತಂದು ಇದು ಮಾಡಿಬಿಟ್ಟು ಅವ್ರ ತಾವು ದುಡ್ಡು ಕೊಟ್ಬಿಟ್ಟು ಏನು ಮಾಡೋ ಸುಳ್ಳು ಬರ್ದವ್ರೆ. ನಾನೇ ತಿಂಗ್ಳಿಗೆ 50,000 ಕೊಡ್ತೀನಿ, ದುಡ್ಡು ಕೊಡ್ತೀನಿ, ನಾನೇ ಸಾಕ್ತೀನಿ ಅಂತ ಸುಮ್ಕೆ ವೀಡಿಯೋ ಮಾಡ್ಕೊಂಬೋದು. ಅವ್ರು ಬಂದಾಗ ನಮ್ಗೆ ಊಟ ಬಟ್ಟೆ ಕೊಡ್ತಿರ್ಲಿಲ್ಲ. ಆಮೇಲೆ ಹಿಂಗೆಲ್ಲ ಮಾಡ್ಕೊಂಡು ಜೀವನ ಮಾಡಿಬಿಟ್ಟು ನಮ್ಮನ್ನು ನನ್ನ ಹೆಂಡ್ತಿ ಸಹಾಯಕ್ಬಿಟ್ರು. ಸಬ್ ಇನ್ಸ್ಪೆಕ್ಟ್ರ್ ಕರ್ಕೊಂಬಂದ. ಅವ್ರೇನು ಮಾಡಿರು, ಏಯ್ ಅತ್ತೆಯಿಂದ ಸೊಸೆಗೆ ದಾನ ಬರ್ದಿದೆ, ಜೈಲಿಗೆ ಹಾಕ್ತೀವಿ ಅಂದರು. ನೀನೇನು ಸಂಪಾದನೆ ಮಾಡಿದ್ಯಾ, ನಾನು ಸಂಪಾದನೆ ಮಾಡಿಕೊಟ್ಟಿದ್ದೀನಿ ಅಂತಂದು ಅವ್ರ ಮೇಲೆ ಹಿಂಗಾಡಿದೆ. ಬಂದು ಬಂದು ಹಗಲೆಲ್ಲ ವೀಡಿಯೋ ಮಾಡ್ಕೊಂಬ.
ನೋಡಿ, ರಾಮಯ್ಯ ಅಂತ 70 ವರ್ಷದ ವೃದ್ಧ ವಸಂತ ನರಸಾಪುರ ಕೈಗಾರಿಕಾ ಪ್ರದೇಶಕ್ಕೆ ಅವ್ರ 1 ಎಕರೆ ಜಮೀನು ಹೋಗುತ್ತೆ, ಅದಕ್ಕೆ ದುಡ್ಡು ಬರುತ್ತೆ. ಆ ದುಡ್ಡು ಸೇರಿದಂತೆ ತನ್ನ ಬಳಿ ಇರುವಂತಹ ಜಮೀನೆಲ್ಲವನ್ನ ಹೆಬ್ಬೆಟ್ಟು ಹಾಕಿಸಿ ಲಪಟಾಯಿಸಿ ನನಗೆ ಅನ್ಯಾಯ ಮಾಡಿದ್ದಾರೆ, ನನಗೆ ಹೊಡಿತಾನೆ ಮಗ, ನನ್ನ ಮೇಲೆ ಹಲ್ಲೆ ಮಾಡ್ತಾನೆ, ನನಗೆ ದಯಾಮರಣ ಕೊಡಿ ಅಂತ ಕಳೆದ 3 ತಿಂಗಳಿಂದ ತುಮಕೂರಿನ ಜಿಲ್ಲಾಧಿಕಾರಿ ಕಚೇರಿಯ ಬಳಿ ರಾಮಯ್ಯ ಅವರು ಧರಣಿ ಮಾಡ್ತಾ ಇದ್ದಾರೆ. ಆದರೆ ಯಾರೂ ಅವ್ರ ಗೋಳನ್ನ ಕೇಳ್ತಾ ಇಲ್ಲ. ಇಂತಹ ಇಳಿ ವಯಸ್ಸಿನಲ್ಲೂ ಕೂಡ ಅವರು ಈ ರೀತಿ ತನ್ನ ಮಗನ ವಿರುದ್ಧ, ಯಾವ ತಂದೆ ತಾಯಿ ಆಗಲಿ ಒಂದು ತಾಳ್ಮೆ ಇರುತ್ತೆ, ಒಂದು ಸಹನೆ ಇರುತ್ತೆ, ಏನೇ ಮಾಡಿದ್ರೂ ಕೂಡ ಅದನ್ನ ಸಹಿಸ್ಕೊಳ್ತಾರೆ. ಆದರೆ ತೀರಾ ಸಹಿಸ್ಕೊಳ್ಳಕ್ಕೆ ಆಗಲ್ಲ ಅನ್ನೋವಾಗ ಮಾತ್ರ ಸಮಾಜದ ಮುಂದೆ ಬಂದು ತನ್ನ ನೋವನ್ನ ತೋಡ್ಕೊಳ್ತಾರೆ. ಅದೇ ರೀತಿ ರಾಮಯ್ಯ ಅವರು ಇವತ್ತು ತಮ್ಮ ಒಂದು ಗೋಳನ್ನ ತೋಡ್ಕೊಳ್ತಾ ಇದ್ದಾರೆ. ಬಟ್ ಇದಕ್ಕೆ ಪರಿಹಾರ ಏನು? That is the very important question. ಏನು ಪರಿಹಾರ? ಯಾರು ಆ ಮಗ, ಯಾರು ಆ ಸೊಸೆ? ಈ ಒಂದು ತಂದೆಯನ್ನ ಈ ರೀತಿ ಗೋಳಾಡಿಸ್ತಾ ಇರುವಂತ ಮಕ್ಕಳು ಯಾಕೆ ಹಿಂಗ್ ಮಾಡ್ತಾರೆ ಏನಪ್ಪ? ಮನುಷ್ಯ ತನ್ನನ್ನು ತಾನು ಮಾರ್ಕೊಳ್ತಾನೆ, ಆದ್ರೆ ಮನುಷ್ಯತ್ವನೂ ಮಾರ್ಕೊಂಡ್ಬಿಡುವಂತಹ ಇಂತಹ ಘಟನೆಗಳನ್ನ ನೋಡಿದಾಗ ಮನುಷ್ಯತ್ವದ ಮೇಲಿರುವಂತಹ ನಂಬಿಕೆ ಕಳೆದೋಗುತ್ತಷ್ಟೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನನ್ನ ಕಲೀಗ್ ಯೋಗೀಶ್. ಈಗ ದೂರವಾಣಿ ಸಂಪರ್ಕಕ್ಕೆ ಬಂದಿದ್ದಾರೆ. ಎಸ್ ಯೋಗೀಶ್, ಏನಿದು ಘಟನೆ ಎಕ್ಸಾಕ್ಟ್ಲಿ, ಏನಾಗಿದೆ ಇವ್ರ ಕೇಸಲ್ಲಿ?
ರಾಧಾ, ಇದು ಕೋಡಿ ತಿಮ್ಮನಹಳ್ಳಿಯ ರಾಮಯ್ಯ ಅನ್ನೋರ್ಗೆ ಆಗಿರುವಂತ ಘಟನೆ ಇದು. ಯಾಕಂದ್ರೆ ಕಳೆದ ಕೆಲವಾರು ತಿಂಗಳಿಂದ, ಅಂದ್ರೆ 3 ತಿಂಗಳ ಹಿಂದೆ ಪತ್ನಿ ತೀರೋಗ್ತಾರೆ. ಪತ್ನಿ ತೀರೋಗೋವರೆಗೂ ಏನು ಎರಡನೇ ಮಗ ಮತ್ತೆ ಆತನ ಪತ್ನಿ ಗೌರಮ್ಮ ಇಬ್ರು ಕೂಡ ನಿರಂತರವಾಗಿ ಮಾನಸಿಕವಾಗಿ ದೈಹಿಕವಾಗಿ ಹಿಂಸೆ ಕೊಟ್ಟು ಆತರಿಂದ ಇದ್ದಂತ 26 ಕುಂಟೆ ಜಮೀನನ್ನ ತಮ್ಮ ಹೆಸರಿಗೆ ಏನೋ ಬರ್ಸ್ಕೊಂಡಿದ್ದಾರೆ ರಾಮಯ್ಯ ಅವರ ಆರೋಪ. ಯಾಕಂದ್ರೆ ಇದೇ ಈಗ ಭಯದಲ್ಲಿ ಮತ್ತೆ ಆತಂಕದಲ್ಲಿ ಪತ್ನಿ ಕೂಡ ಮುದ್ದಮ್ಮ ತೀರೋಗಿದ್ದಾರೆ ಅಂತ ರಾಮಯ್ಯ ಆರೋಪ ಮಾಡ್ತಾರೆ. ಯಾಕಂದ್ರೆ ಇದ್ದಂತ ಜಮೀನಿನ ಈಗಾಗಲೇ ಇಬ್ಬರು ಮಕ್ಕಳಿಗೆ ಹಂಚಿಕೆಯನ್ನ ಮಾಡಿರ್ತಾರೆ. ಹಂಚಿಕೆ ಆದಂತ ಉಳಿದಂತ ಅಂದ್ರೆ ಇವರ ಜೀವನಾಂಶಕ್ಕೆ ಇಟ್ಕೊಂಡಿದ್ರು, ಅಂದ್ರೆ ಪತ್ನಿ ಮತ್ತೆ ರಾಮಯ್ಯ ಅವರ ಇಬ್ಬರ ಹೆಸರಿಗೆ ಇಟ್ಕೊಂಡಿದ್ರು. ಅದನ್ನು ಕೂಡ ರಾಮಯ್ಯ ಅವರಿಗೆ ಗೊತ್ತಿಲ್ಲದೆ ಅವರ ಪತ್ನಿಯಿಂದ ಹೆಬ್ಬೆಟ್ಟು ಸಹಿತ ಹಾಕಿಸ್ಕೊಂಡು ಆ ಜಮೀನನ್ನ ಲಪಟಾಯಿಸಿದಾರೆ ಅನ್ನೋದು ರಾಮಯ್ಯರ ಆರೋಪ. ಈಗಾಗಲೇ ಸಾಕಷ್ಟು ದೂರುಗಳನ್ನ ಕೊಟ್ಟಿದ್ರು, ಕೋರಾ ಪೊಲೀಸ್ ಠಾಣೆಗೆ ಕೊಟ್ಟಿದ್ರು, ಮತ್ತೆ ಏನು ಹಿರಿಯ ನಾಗರಿಕ ಸೇವಾ ಕೇಂದ್ರ ಕೂಡ ಅವರು ಒಂದು ದೂರನ್ನ ಸಲ್ಲಿಸಿದ್ರು. ಯಾರು ಕೂಡ ಸ್ಪಂದಿಸಿಲ್ಲ ಅನ್ನೋ ಕಾರಣಕ್ಕಾಗಿ ಅವರು ಏನು ತುಮಕೂರಿನ ಜಿಲ್ಲಾಧಿಕಾರಿ ಕಚೇರಿಗೆ ಬಂದು ಒಂದು ನನಗೆ ದಯಾಮರಣ ಕೊಡಿ ಅಂತ ಒಂದು ಪತ್ರವನ್ನ ಅರ್ಜಿಯನ್ನ ಸಲ್ಲಿಸಿದ್ದಾರೆ. ಈ ಅರ್ಜಿನ ಕೂಡ ಜಿಲ್ಲಾಧಿಕಾರಿ ಕಚೇರಿಯ ಟಪಾಲಿನಲ್ಲಿ ಸ್ವೀಕಾರ ಮಾಡಲಾಗಿದೆ. ನಿನ್ನೆ ಜಿಲ್ಲಾಧಿಕಾರಿಗಳು ಕಚೇರಿಯಲ್ಲಿ ಇಲ್ಲ ಕಾರಣ ಅವರು ದೂರನ್ನ ಕೊಟ್ಟು ಹೋಗಿದ್ದಾರೆ. ಮತ್ತೆ ಇವತ್ತು ಕೂಡ ಬಂದು ತುಮಕೂರು ಭೇಟಿ ಮಾಡೋ ಸಾಧ್ಯತೆ ಇದೆ.
Okay, all right. Okay Yogish, ಈಗ ಸಾಮಾಜಿಕ ಕಾರ್ಯಕರ್ತೆ ಲೀಲಾವತಿ ಅವರು ನಮ್ಮೊಂದಿಗೆ ದೂರವಾಣಿ ಸಂಪರ್ಕಕ್ಕೆ ಬಂದಿದ್ದಾರೆ. ಅವರು ಈ ಒಂದು ಅಜ್ಜನ ಕೇಸ್ ಏನಿದೆ ಅದನ್ನ ಹ್ಯಾಂಡಲ್ ಮಾಡ್ತಾ ಇದ್ದಾರೆ, ಅವರಿಗೆ ಸಹಾಯ ಮಾಡ್ತಾ ಇದ್ದಾರೆ. ನಮಸ್ಕಾರ ಮೇಡಮ್.
ನಮಸ್ತೆ ಮೇಡಮ್.
ಮೇಡಮ್, ಈಗ ಪರಿಹಾರ ಏನು? ಈಗೇನ್ ಪರಿಹಾರ, ಹೆಂಗೆ ಅವ್ರಿಗೆ ಸಹಾಯ ಮಾಡ್ಬೋದು?
ಈಗ ನೋಡಿ ಮೇಡಮ್, ಕೃಷ್ಣ ಬೈರೇಗೌಡರು ನಮ್ಮ ಮಿನಿಸ್ಟ್ರು ಹೇಳ್ತಾರೆ, ಹಿರಿಯ ನಾಗರಿಕರಿಗೆ ಯಾವುದೇ ಅನ್ಯಾಯ ಆಗಬಾರ್ದು, ಮಕ್ಕಳನ್ನ ನೋಡ್ಕೊಳ್ಳಿಲ್ಲ ಅಂದರೆ ಆ ಜಮೀನನ್ನ ರಿಟರ್ನ್ ಅವ್ರಿಗೆ ಬರ್ಸ್ಕೊಡೋ ಅಂಥದ್ದು ಅಂತ ಹೇಳ್ತಿರ್ತಾರೆ, ನಾವು ಕೇಳ್ತಾ ಇರ್ತೀವಿ.
ಹ್ಮ್ ಹ್ಮ್
ಸೊ ಅದು ಕಾರ್ಯಗತಕ್ಕೆ ಬರಬೇಕು. ಇಲ್ಲಿ AC ಅವರು ಎಷ್ಟು ಡೇಟ್ನ ತಗೊಂಡಿದ್ದಾರೆ ಅಂದರೆ, ಅವ್ರಿಗೆ ಒಂದು ಊಟಕ್ಕೆ ತೊಂದರೆ ಇದೆ, ಓಡಾಡೋಕ್ಕಾಗಲ್ಲ, 75 ವರ್ಷ ಏಜ್ ಆಗಿದೆ, ಮಗ ತುಂಬ ಟಾರ್ಚರ್ ಮಾಡ್ತಾನೆ, ಆ ಸೊಸೆ ಜೊತೆಗೆ ಹೊಡಿಯೋದು, ದೊಣ್ಣೆ ತಗೊಂಡೋಗಿ ತೋಟಕ್ಕೆ ನುಗ್ಗೋದು, ಒಂದೇ ಮನೆಯಲ್ಲಿರೋದು, ಅಕ್ಕಪಕ್ಕ ಮನೆಗಳಿಲ್ಲ, ಯಾರು ಹೋದ್ರೂನು ಗೊತ್ತಾಗಲ್ಲ ತಾತನಿಗೆ, ಜನಗಳ್ನ ಬೇರೆಯವ್ರನ್ನೆಲ್ಲ ರೌಡಿಗಳು ಕಳಿಸ್ತಾನೆ ಅಂತ ನನಗೆ ಫೋನ್ ಮಾಡುತ್ತೆ, ಹಿಂಗೆ ಬಂದವ್ರೆ ಅಂತ. ನಾನು ಸಬ್ ಇನ್ಸ್ಪೆಕ್ಟ್ರಿಗೆ ಹೇಳಿದಾಗ ಹೋಗ್ತೀನಿ ಅಂತಾರೆ, ಅವರು ಹೋಗಲ್ಲ, ನೆಗ್ಲೆಕ್ಟು. ಆಯಿತು ಕರ್ಕೊಂಡು ಬಂದು ಕೇಸ್ ಮಾಡ್ತೀನಿ ಅಂತಾರೆ, ಅದನ್ನೂ ಮಾಡಲ್ಲ, ಕರ್ಸಲ್ಲ. ಮತ್ತೆ ಹೇಗೇನು ತಾತನ್ನೇ ಕರ್ಕೊಂಡೋಗಿ ಊಟ ನೀರು ಇಲ್ದೇ ಕೂರಿಸ್ಕೊಂಡು ಮತ್ತೆ ಅವರನ್ನೇ ವಾಪಸ್ ಕಳಿಸ್ಕೊಡ್ತಾರೆ. ಅವ್ರಿಗೆ ಇವತ್ತಿನವರೆಗೂ ನ್ಯಾಯ ಸಿಕ್ಕಿಲ್ಲ. ನನಗೆ ಗೊತ್ತಿರಂಗೆ 3 ತಿಂಗಳಿಂದ ಸತತವಾಗಿ ನಾನು ಅಡಿಷನಲ್ SP ಅವ್ರನ್ನ ಭೇಟಿಯಾಗಿದ್ದೀನಿ.
ಸರಿ, ಹಿಂಗ್ ಇವಾಗ ಮೇಡಮ್ ಏನು ಹೇಗೆ ನ್ಯಾಯ ಕೊಡಿಸಬಹುದು, ಏನ್ ಮಾಡಬಹುದು?
ನ್ಯಾಯ ಕೊಡ್ಸೋದು ಅಂದರೆ ಮೇಡಮ್, ಅವರು ಏನು ಜಮೀನನ್ನ ಅವ್ರ ಮಗ, ಎರಡನೇ ಮಗ ರಂಗಸ್ವಾಮಿನವರು ಅವ್ರ ಹೆಂಡತಿ ಹೆಸರಿಗೆ ದಾನ ಪತ್ರನ ಮಾಡಿಸ್ಕೊಂಡಿದ್ದಾರೆ. ಅಜ್ಜಿ ಇದ್ದಾಗ ನಾನು ಕೂಡ ಭೇಟಿ ಮಾಡಿದ್ದೀನಿ ಮನೆಗೆ, ಅಜ್ಜಿ ಇದ್ದ ಸಂದರ್ಭದಲ್ಲಿ ಅವ್ರು ಬೆಡ್ ರಿಟರ್ನ್ ಆಗಿದ್ರು.
ಹ್ಮ್
ಆ ಟೈಮಲ್ಲಿ ಕೂಡ ಆ ಅಜ್ಜಿಗೆ 2 ದಿನಕ್ಕೆ ಸತ್ತೋದ್ರು.
ಈ ಸಮಸ್ಯೆ ಹೆಂಗೆ ಪರಿಹಾರ ಆಗುತ್ತೆ ಲೀಲಾವತಿ ಮೇಡಮ್? ಯಾರು ಪರಿಹಾರ ಮಾಡಬೇಕು?
ಈಗ ಸಮಸ್ಯೆ AC ಅವರು ಬಗೆಹರಿಸ್ಬೇಕು ಮೇಡಮ್. ಅವ್ರ ಹತ್ರ ಫೈಲ್ ಇದೆ, AC ಅವ್ರ ಹತ್ರ. ಅವರು ಹಿರಿಯ ನಾಗರಿಕರ ಇದ್ರ ಕಾಯ್ದೆ ಅಡಿನಲ್ಲಿ ಅವ್ರಿಗೆ ನ್ಯಾಯ ಕೊಡಿಸ್ಬೇಕು, ಅದಂಥ ಕೆಲಸ AC ಅವ್ರು ಮಾಡಬೇಕು.
All right, okay.
ಅವ್ರಿಗೆ return ಆಸ್ತಿನ ರಿಟರ್ನ್ ಬರ್ಸ್ಕೊಡ್ಬೇಕು, cancel ಮಾಡಿ ಅವ್ರ ಹೆಸ್ರಿಗೆ.
So thank you very much Leelavathi madam, ಇಷ್ಟೊತ್ತು ತಾವು guarantee news ಜೊತೆ ಮಾತಾಡಿದ್ರಿ. ಎಸ್, ದಯವಿಟ್ಟು ಎಸಿಗಳು ಈ ಒಂದು ಘಟನೆಯನ್ನ ಅಥವಾ ಈ ಒಂದು ಪ್ರಕರಣವನ್ನ ತುಂಬಾ ಗಂಭೀರವಾಗಿ ಪರಿಗಣಿಸಬೇಕು. ಯಾಕೆಂದ್ರೆ 75 ವರ್ಷದಲ್ಲಿ ಆ ಒಂದು ಮನವಿ ಪತ್ರವನ್ನು ಕೂಡ ಕೈಯಲ್ಲಿ ಹಿಡ್ಕೊಳಕ್ ಆಗದೆ ಗಡಗಡ ಅಂತ ಕೈ ನಡುಗ್ತಾ ಇರುವಂತಹ ಆ ವಯೋವೃದ್ಧರು ದಿನ ಬೆಳಗಾದ್ರೆ ನಿಮ್ ಕಚೇರಿ ಸುತ್ತ ಸುತ್ತಬೇಕು ಅಂತ ಅಂತಾರೆ, 3 ತಿಂಗಳಿಂದ ಸುತ್ತಾ ಇದ್ದಾರೆ ಅಂತಂದ್ರೆ ದಯವಿಟ್ಟು ದಯವಿಟ್ಟು ಜಿಲ್ಲಾಧಿಕಾರಿಗಳು ಈ ಒಂದು ಪ್ರಕರಣವನ್ನ ಗಂಭೀರವಾಗಿ ಪರಿಗಣಿಸಿ ಅಟ್ಲೀಸ್ಟ್ ಅವ್ರು ಬದುಕಿರೋವರೆಗಾದ್ರೂ ನೆಮ್ಮದಿಯಿಂದ ಜೀವನ ಮಾಡೋದಕ್ಕೆ ಬೇಕಾದಂತಹ ಕ್ರಮಗಳನ್ನ ಕೈಗೊಳ್ಳಿ. ಯಾಕೆ ಅಂತಂದ್ರೆ ಮೈಯಲ್ಲಿ ಶಕ್ತಿ ಇರೋರು ಬಂದೋಗ್ತಾರೆ, ನಡೆಯೋಕ್ಕೂ ಕೂಡ ಶಕ್ತಿ ಇಲ್ಲದೆ ಇರುವಂತ ಅವ್ರನ್ನ ಯಾಕೆ ಅಲ್ದಾಡಿಸ್ತೀರಿ?